ಈ ಸಂಸ್ಥೆಯ ಗುರುರಾಜ್ ಶೆಟ್ರೆ, ಚಿದಾನಂದ ಭಂಡಾರಿ ಅವರೇ, ಸಂಜೀವ್ ಗುನಗ್ರೆ, ಅಧ್ಯಾಪಕ ವೃಂದದವರೇ, ಹೆಚ್ಚಿನದಾಗಿ ನಮ್ಮೆಲ್ಲರ ಮುದ್ದು ವಿದ್ಯಾರ್ಥಿಗಳೇ, ಇಡೀ ಕಾಲೇಜಿನ ಈ ಕಾರ್ಯಕ್ರಮವನ್ನು ಒಂದು ಸ್ಥೂಲವಾಗಿ ನೋಡಿದಾಗ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಒಂದು ನಶೀಬ್ ಬೇಕು ಅಂತ ಅನ್ನಿಸ್ತದೆ. ಅಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೀವು ಸಂಘಟನೆ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಸಹಿತ ಕೃತಜ್ಞತೆಯನ್ನು ಹೇಳ್ತೇನೆ. ಮಾನ್ಯರೇ, ಕೃಷ್ಣ ಮತ್ತು ರಾಧೆಯ ಹೆಸರನ್ನು ನೀವು ಕೇಳಿರ್ಬೋದು. ರಾಧೆ ಕೃಷ್ಣನ ಹೆಂಡತಿಯಲ್ಲ, ಅವಳ ಆಧ್ಯಾತ್ಮಿಕವಾದಂಥ ಒಂದು ಸಖಿ. ರಾಧಾ ಮತ್ತು ಕೃಷ್ಣನ ನಡುವೆ ಭಾಳ ಒಂದು ಅತ್ಯಂತ ಒಂದು ಧಾರ್ಮಿಕವಾದಂಥ ಆಧ್ಯಾತ್ಮಿಕವಾದಂಥ ಒಂದು ಪ್ರೀತಿ ಇತ್ತು. ರಾಧೆ ಒಂದಿನ ಕೃಷ್ಣ ಕೊಳಲು ಬಾರಿಸುವಾಗ ಕೇಳಿದ್ಲಂತೆ, ಕೃಷ್ಣ ನಾನು ನಿನ್ನ ದೇಹದಲ್ಲಿ ಎಲ್ಲೆಲ್ಲಿದ್ದೀನಿ ಅಂತ. ಅವಾಗ ಕೃಷ್ಣ ಹೇಳ್ದ, ನನ್ನ ಹೃದಯದಲ್ಲಿದ್ದೀಯಾ ನೀನು, ನನ್ನ ಕೈನಲ್ಲಿದ್ದೀಯಾ, ನನ್ನ ಬೆನ್ನಿನಲ್ಲಿದ್ದೀಯಾ, ನನ್ನ ಹೊಟ್ಟೆಯಲ್ಲಿದ್ದೀಯಾ, ಹೀಗೆ ಎಲ್ಲ ಕಡೆ ಹೇಳ್ತಾನೆ, ಎಲ್ಲ ಕಡೆ ನೀನೇ ಇದೆಯಾ. ಹಾಗಿದ್ರೆ ಕೃಷ್ಣ ನೀನು ಎಲ್ಲಿಲ್ಲ ಅಂತ ಕೇಳ್ತಾಳಂತೆ. ನಾನು ನಿನಗೆ ಎಲ್ಲಿಲ್ಲ? ಕೃಷ್ಣ ಹೇಳ್ತಾನೆ, ಸತ್ತವಳೆ ನೀನು ನನ್ನ ಹಣೆಯಲ್ಲೇ ಇಲ್ಲ ಅಂತ ಹೇಳ್ತಾನಂತೆ. ಯಾಕಂತ ಹೇಳಿದ್ರೆ ಅವನ ಹೆಂಡತಿಯಾಗಿರೋದಿಲ್ಲ. ಇಂಥ ಕಾರ್ಯಕ್ರಮ ನೋಡೋಕ್ಕೂ ಸಹಿತ ಹಣೆಯಲ್ಲಿ ಯೋಗ ಅನ್ನೋದು ಬೇಕಾಗ್ತದೆ. ಆ ಯೋಗ ನನಗೆ ಬರೆದಿತ್ತು ಅನ್ನುವಂಥ ಮಾತನ್ನು ಹೇಳ್ತಾ, ಭಾಳ ಅಪರೂಪದ ಒಂದು ಕಾರ್ಯಕ್ರಮದಲ್ಲಿ ಗುರುರಾಜ್ ಶೆಟ್ಟರು, ಚಿದಾನಂದ ಭಂಡಾರಿಯವರು ಮತ್ತು ಇನ್ನಿತರ ಎಲ್ಲ ಅಧ್ಯಾಪಕ ವೃಂದದವರ ಒಂದು ಉಪಸ್ಥಿತಿಯಲ್ಲಿ ಪಾಲ್ಗೊಳ್ಳುವಂಥ ಯೋಗ ನನ್ನ ಹಣೆಯಲ್ಲಿ ಬರೆದಿದ್ದಕ್ಕೆ ಬ್ರಹ್ಮನಿಗೆ ಕೃತಜ್ಞತೆಯನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.